ತವರು ಮನೆ ನೆಂಪಾವುತ್ತು (ಹವ್ಯಕ ಕವನ). ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಸುಜಾತ ಜಿ ಭಟ್. ಅಬ್ಬೆಯ ಕಾಂಬಲೆ ಹೋಯೆಕು ಹೇಳಿ ಏವಗಲೂ ಕೊದಿಯಪ್ಪದು, ಯಾವಗಲೂ ಕೊದಿಯಪ್ಪದು. ತುಂಬಾ ಕೊಂಗಾಟ ಮಾಡುತ್ತ ಗೆಂಡ ಆದರೂ ನೆಂಪಪ್ಪದು, ಆದರೂ ನೆಂಪಪ್ಪದು. ಸಣ್ಣಾಗಿಪ್ಪಗ ಆಡಿದ ಮನೆಜಾಲು, ಸಣ್ಣಾಗಿಪ್ಪಗ ಆಡಿದ ಮನೆಜಾಲು ಕನಸಲ್ಲಿ ಕಾಣುತ್ತು. ಓಬೇಲೆ ಹೇಳಿಯೊಂಡು ನೇಜಿ ನೆಡುವುದು ಕಣ್ಣಿಂಗೆ ಕಟ್ಟುತ್ತು, ಕಣ್ಣಿಂಗೆ ಕಟ್ಟುತ್ತು. ಚಾಮಿ ಪೂಜೆಗೆ ಹೂ ಕೊಯ್ಯುವೆ ಆನು ಉದಿಯಪ್ಪಗ, ಬೋಚು ಕಡದಿಕ್ಕಿ ಮಿಂದಿಕ್ಕಿ ಬಪ್ಪೆ ದೋಸೆ ಅಕ್ಕು ಅಷ್ಟಪ್ಪಗ, ದೋಸೆ ಅಕ್ಕು ಅಷ್ಟಪ್ಪಗ. ಹಟ್ಟಿಲಿ ಹಸುವಿನ ಎನ್ನಬ್ಬೆ ಕರವಾಗ ಆನೆದುರು ನಿಲ್ಲೇಕು, ಪೋಕರಿ ಹಸುವಿಂಗೆ ಮೆಟ್ಟುವ ಚಟವು ಕರುವಾದು ಕಸರತ್ತು, ಕರುವಾದು ಕಸರತ್ತು. ಹೂಮಾಲೆ ಕಟ್ಟುಲೆ ಮುಕುಟು ಕೊಯ್ಯುವೆ ಶಾಲೆಗೆ ಹೋಗಿ ಬಂದು, ಗೆದ್ದೆಯ ಹುಣಿಲಿ ಗೆಂಟಿಗೆ ಪುಂಡೇಲು ಕಟ್ಟುಲೆ ಬಾಳೆ ಬಳ್ಳಿ, ಕಟ್ಟುಲೆ ಬಾಳೆ ಬಳ್ಳಿ. ಹೀಗೆ ಹೇಳಲೆ ಸಂಗತಿ ತುಂಬಾ ಬಾಕಿ ಇನ್ನೊಂದರಿ ಹೇಳ್ತೆ. ಮಂಗಳವಾರ ಹೋಪಲೆ ಆಗ ನಾಡ್ದಿಂಗೆ ಹೋಯೆಕಷ್ಟೇ, ನಾಡ್ದಿಂಗೆ ಹೋಯೆಕಷ್ಟೇ. ಅಬ್ಬೆಯ ಕಾಂಬಲೆ ಹೋಯೆಕು ಹೇಳಿ ಯಾವಗಲೂ ಕೊದಿಯಪ್ಪದು, ಯಾವಗಲೂ ಕೊದಿಯಪ್ಪದು.